ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. Kannada astro media ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಒಂದು ಥರ ವಿಶೇಷವಾಗಿರ್ತಕ್ಕಂಥ ಒಂದು ತಂತ್ರ. ತಂತ್ರ ಅಂತ ಹೇಳಿದರೆ ತಂತ್ರ, ಮಂತ್ರ, ಯಂತ್ರ ಎಲ್ಲವನ್ನೂ ಮಾಡಿ ನೀವು ಅನುಭವವನ್ನು ಪಡ್ಕೊಂಡಿದ್ದೀರಾ. ಬಹಳಷ್ಟು ಜನ ನನ್ನಲ್ಲಿ ಬಂದು ಹೇಳ್ತಾ ಇದ್ದಾರೆ, ಗುರುಗಳೇ ನೀವು ಕೊಟ್ಟಿರ್ತಕ್ಕಂಥ ತಂತ್ರ ಬಹಳ ಅದ್ಭುತವಾಗಿದೆ, ನಾವು ಇದನ್ನು ಮಾಡಿ ಅನುಕೂಲವನ್ನು ಮಾಡ್ಕೊಂಡಿದ್ದೀವಿ ಅಂತ. ಆದರೆ ಇವತ್ತು ಮನೆಯಲ್ಲೇ ಕೂತ್ಕೊಂಡು ಈ ಒಂದು ತಂತ್ರವನ್ನು ಮಾಡಿದರೆ ಬಹಳ ದೊಡ್ಡ ಲಾಭ ಬಂದ್ಬಿಡುತ್ತೆ, ನಿಮಗೆ ಅನುಕೂಲ ಆಗಿಬಿಡುತ್ತೆ. ಎಷ್ಟೋ ಜನಕ್ಕೆ ಎಷ್ಟೋ ಕೆಲಸಗಳು ಹಾಗೆ ಪೆಂಡಿಂಗ್ ಉಳಿದ್ಬಿಟ್ಟಿದೆ. ಗುರುಗಳೇ, ನಾನು ವಿದೇಶಕ್ಕೆ ಹೋಗಬೇಕು ಅಂತಿದ್ದೀನಿ, ನಂಗೆ ಆಗ್ತಾಯಿಲ್ಲ ಗುರುಗಳೇ. ನನಗೆ ಮಕ್ಕಳಾಗಬೇಕು, ಆಗ್ತಾಯಿಲ್ಲ ಗುರುಗಳೇ. ನಾನು ಮದುವೆ ಆಗಬೇಕು, ಆಗ್ತಾಯಿಲ್ಲ ಗುರುಗಳೇ. ಭೂಮಿ ತಗೋಬೇಕು, ಆಗ್ತಾಯಿಲ್ಲ ಗುರುಗಳೇ. ಎಲ್ಲ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತಲೇ ಹೋಗ್ತಾ ಇದ್ದಾರೆ. ಆಗಬೇಕು ಅಂತ ಹೇಳಿದ್ರೆ ನೀವು ಕಷ್ಟಪಡಬೇಕು. ಕಷ್ಟ ಅಂದರೆ ತುಂಬ ಸರಳವಾಗಿರ್ತಕ್ಕಂಥ ಕಷ್ಟ ಇದು. ಕಷ್ಟ ಅಂತಲೇ ಅನಿಸಲ್ಲ, ಅಂಥ ಒಂದು ಪರಿಹಾರ ನಿಮಗೆ ತಂತ್ರದ ಮುಖಾಂತರ ಹೇಳ್ತೀನಿ ನಾನು. ಆ ತಂತ್ರವನ್ನು ನೀವು ಮಾಡ್ಕೊಂಡ್ಬಿಟ್ರೆ ನಿಮಗೆ ಬಹಳವಾಗಿ ಅನುಕೂಲ ಆಗುತ್ತೆ. ಏನು ಮಾಡಬೇಕು? ಬಹಳ ಸರಳ ಇದೆ, ನೋಡ್ಕೊಳ್ಳಿ. ಆ ದೇವಿ ಮಹಾಕಾಳಿಯ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಕೂಡ ಇದರಲ್ಲಿ ನಿಮ್ಗೆ ಸಿಗುತ್ತೆ. ಏನು ಮಾಡಬೇಕು ಅಂತ ಹೇಳಿದ್ರೆ, 54 ಅರಿಶಿಣದ ಕೊಂಬನ್ನು ತೊಗೊಂಬನ್ನಿ. 54 ಅರಿಶಿಣದ ಕೊಂಬನ್ನು ಮನೆಗೆ ತೊಗೊಂಬನ್ನಿ. ಆ 54 ಅರಿಶಿಣದ ಕೊಂಬನ್ನು ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕ್ಬಿಟ್ಟು ಅಕ್ಕಿಯ ಮೇಲೆ 54 ಜೋಡಿಸಿ, 54 ಅರಿಶಿಣದ ಕೊಂಬನ್ನು ಜೋಡಿಸ್ಬಿಟ್ಟು ಆ ಕೊಂಬಿಗೆ ಸ್ವಲ್ಪ ಅರಿಶಿಣ, ಕುಂಕುಮ, ಧೂಪ, ಧೂಪ ಅಂದರೆ ಊದ್ಬತ್ತಿ, ಸ್ವಲ್ಪ ಹೂವು ಎಲ್ಲ ಇಟ್ಟು ದೇವಿಯ ನಾಮವನ್ನು ಹೇಳ್ತಾ ಪೂಜೆಯನ್ನು ಮಾಡಿ. ಉದಾಹರಣೆಗೆ ಮಹಾಲಕ್ಷ್ಮಿದು ಓಂ ಪ್ರಕೃತೇ ನಮಃ, ವಿಕೃತೇ ನಮಃ, ವಿದ್ಯಾಯೇ ನಮಃ, ಸರ್ವಭೂತಹಿತ ಪ್ರದಾಯ ನಮಃ, ಹೀಗೆ. ಇಲ್ಲಾಂದರೆ ಬ್ರಾಹ್ಮೇ ನಮಃ, ಮಹೇಶ್ವರೇ ನಮಃ, ಕೌಮಾರಿಯೇ ನಮಃ, ವಾರಾಯೇ ನಮಃ, ಹೀಗೆ. ಅಥವಾ ಲಲಿತಾ ಸಹಸ್ರನಾಮದಲ್ಲಿ ಬರ್ತಕ್ಕಂಥ 54 ಮಂತ್ರವನ್ನು ತಗೊಂಡು ಇಲ್ಲಿ ನಾಮ ಪೂಜೆ ಮಾಡಿ ಒಂದು ಮಂಗಳಾರತಿ ಮಾಡಿ, ಆಮೇಲೆ ಆ 54 ಏನು ಅರಿಶಿಣ ಕೊಂಬಿದೆ ಒಂದೊಂದನ್ನೇ ಕೈಯಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಏನಾಗಬೇಕು ಒಂದೇ ಪ್ರಾರ್ಥನೆ ಮಾಡಬೇಕು. ನನಗೆ ಅದು ಕೊಟ್ಬಿಡು, ಇದು ಕೊಟ್ಬಿಡು, ಇದು ಕೊಟ್ಬಿಡು ಅಂತ ಪ್ರಾರ್ಥನೆ ಮಾಡಬಾರ್ದು. ಒಂದೇ ಇರಬೇಕು ಮನಸ್ಸಲ್ಲಿ. ಆ ಒಂದನ್ನು ಹೇಳ್ಕೊಂಡು ಒಂದು ದಾರದಲ್ಲಿ ಅದನ್ನು ಪೋಣಿಸಿ ಒಂದು ಹಾರವನ್ನು ಮಾಡ್ತಾ ಹೋಗಿ. 54 ಅರಿಶಿಣ ಕೊಂಬಿನ ಹಾರವನ್ನು ಮಾಡಿ ಕ್ಲೀನಾಗಿ ಅದನ್ನು ಒಂದು ಮಾಲೆ ಥರ ಮಾಡಿಬಿಟ್ಟು ಬಹಳ ಶಕ್ತಿ ಇರ್ತಕ್ಕಂಥ ದೇವಿಯರಿಗೆ ಅಷ್ಟಮಿ ದಿವಸ ಹಾಕಿಸ್ಬಿಡಿ. ಅದು ಬಹಳ ಪವರ್ಫುಲ್ ಆಗಿರಬೇಕು. ಮಾರಮ್ಮ, ದೊಡ್ಡಮ್ಮ, ಕೆಂಪಮ್ಮ, ಬನಶಂಕರಿ, ಕಬ್ಬಾಳಮ್ಮ, ತ್ರಿಪುರ ಸುಂದರಿ, ದುರ್ಗಾ ಪರಮೇಶ್ವರಿ, ಕಾಳಿಕಾ ಪರಮೇಶ್ವರಿ, ಇಂತಹ ಅದ್ಭುತವಾಗಿರ್ತಕ್ಕಂಥ ದೇವಿಯ ಕೊರಳಿಗೆ ಆ ಒಂದು ಮಾಲೆ ಬೀಳ್ತಾ ಇದ್ದಂಗೆ ನಿಮ್ಮ ಜೀವನದಲ್ಲಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲ ಬಂದ್ಬಿಡುತ್ತೆ. ನಮ್ಮ ಸ್ನೇಹಿತರೊಬ್ಬರು ಬಿಸ್ನೆಸ್ ಎಲ್ಲ ಲಾಸ್ ಆಗಿ ಸುಮ್ಮನೆ ಮನೆ ಕೂತ್ಕೊಂಡ್ಬಿಟ್ಟಿದ್ರು. ಈ ಒಂದು ತಂತ್ರವನ್ನು ಹೇಳಿದೆ ನಾನು, ನೋಡಿ ಈ ತಂತ್ರವನ್ನು ಮಾಡಿ ನಿಮಗೆ ಲಕ್ಷಗಟ್ಟಲೆ ಬೇಕಾಗುತ್ತೆ, ಯಾರೂ ಸಹಾಯ ಮಾಡೋಕ್ಕೆ ಅನುಕೂಲ ಆಗಲ್ಲ, ದೇವಿ ಒಬ್ಬಳೇ ಮಾಡಬೇಕು, ಇದನ್ನು ಮಾಡಿ ಅಂದೆ. ಮಾಡಿದರು. ಮಾಡಿದ ಮೇಲೆ ಒಂದು ಸಣ್ಣದಾಗಿ ವ್ಯಾಪಾರ ಮಾಡಿ ಮತ್ತೆ ಅದೇ ಸ್ಟೇಜಿಗೆ ಬಂದಿದ್ದಾರೆ ಅವರು. ಬಹಳ ಅದ್ಭುತವಾಗಿರ್ತಕ್ಕಂಥ ತಂತ್ರ ಇದು. ಇದೇ ಪ್ರಕಾರವಾಗಿ ನೀವು ಲಿಂಬೆಹಣ್ಣನ್ನು ಕೂಡ ಇಟ್ಕೊಂಡು ಮಾಡ್ಬೋದು. 54 ಲಿಂಬೆಹಣ್ಣನ್ನು ತಂದು ಅದೇ ಥರ ಅದೇ ತಟ್ಟೆಯಲ್ಲಿ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡಿ ಪೋಣಿಸಿ ಹಾರವನ್ನು ಮಾಡಿಬಿಟ್ಟು ತಗೊಂಡೋಗಿ ಅಷ್ಟಮಿ ದಿವಸ ದೇವಿಗೆ ಹಾಕ್ಬೋದು. ಆ ದೇವಿಗೆ ಹಾಕೋದ್ರಿಂದ ಅವಳಲ್ಲಿರ್ತಕ್ಕಂಥ ಆ ಒಂದು ಎನರ್ಜಿ ಫುಲ್ಲು ನಿಮ್ಮ ಕಡೆಗೆ ಒಂದು ವಾಲಿ ನಿಮಗೆ ಏನು ಬೇಕು, ನಿಮಗೇನು ಅನುಕೂಲ ಆಗಬೇಕು ಅದೆಲ್ಲವೂ ಮಾಡಿಕೊಡ್ತಾಳೆ. ಆದರೆ ಅಷ್ಟೇ ಶ್ರದ್ಧೆ ಭಕ್ತಿ ಇರಬೇಕು, ಶುಭ್ರ ಮನಸ್ಸರಾಗಿರಬೇಕು. ಕೂತ್ಕೊಂಡು ಕರೆಕ್ಟಾಗಿ ಮುಂದೆಗಡೆ ಆ ತಟ್ಟೆ ಅಕ್ಕಿ ತಟ್ಟೆಯನ್ನು ಇಟ್ಟು ಕರೆಕ್ಟಾಗಿ ಇಟ್ಟು ಪೂಜೆಯನ್ನು ಮಾಡಿ ನಂತರ ಅದನ್ನು ಹೂ ಕಟ್ಟೋ ಥರ ಕಟ್ಬೋದು ಅಥವಾ ಲಿಂಬೆಹಣ್ಣಾದರೆ ಪೋಣಿಸ್ಬೋದು. ಇದನ್ನೆಲ್ಲ ಮಾಡಿಬಿಟ್ಟು ತೊಗೊಂಡೋಗಿ ಅಷ್ಟಮಿ ದಿವಸ ದೇವಿಗೆ ಹಾಕಿದ್ರೆ ನಿಮ್ಮ ಸಕಲ ಕಾರ್ಯಗಳು ಕೂಡ ಅನುಕೂಲ ಆಗುತ್ತೆ. ಅಷ್ಟಮಿ ದಿವಸ ಬೆಳಗ್ಗೆ ಮಾಡ್ಕೊಳ್ಳಿ, ಸಾಯಂಕಾಲ ತೊಗೊಂಡು ಹಾಕಿ. ಇಲ್ಲ ಸಪ್ತಮಿ ದಿವಸ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ, ಅಷ್ಟಮಿ ಬೆಳಗ್ಗೆನೇ ತೊಗೊಂಡೋಗಿ ಹಾಕಿ, ನಿಮಗೆ ಅನುಕೂಲ ಆಗುತ್ತೆ. ನಮಸ್ಕಾರ.